ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ತ ತಿಳಿಸುತ್ತಾ, ಇವತ್ತು ವಿಶೇಷವಾದ ದಿನ ಬೆನಕನ ಅಮಾವಾಸ್ಯೆ ಇವತ್ತು ಹಾಗೂ ಲಕ್ಷ್ಮೀ ಪೂಜೆ ಕೊನೆಯ ಶುಕ್ರವಾರ ಇರೋದ್ರಿಂದ ಇಲ್ಲಿ ನಮ್ಮ ಊರಲ್ಲಿ ಸಿಂದಗಿಲಿ ಒಂದು ಒಬ್ಬರ ಮನೆಯಲ್ಲಿ ಗುರುಲಿಂಗಯ್ಯ ಗಂಗಮ್ಮ ಹಿರೇಮಠ ಅವ್ರ ಮನೆಯಲ್ಲಿ ವಿಶೇಷವಾದ ಕಾರ್ಯಕ್ರಮ. ಯಾರೂ ಮಾಡದಿರೋ ಥರನೇ ಮಾಡ್ತಾರಪ್ಪ, ನನಗೆ ವಿಶೇಷನ ಅನ್ನಿಸ್ತೈತಿ. ಲಕ್ಷ್ಮೀ ಪೂಜೆ ಮಾಡ್ಯಾರ ಮತ್ತು ಭಕ್ಷ್ಯ ಭೋಜನ ಅಂತ ಅನ್ಬೋದು, ಏನು ಅನ್ಬೋದು. ಈ ಐಟಮ್ಸ್ ನೋಡಿದ್ರೆ ಹೆಸ್ರು ಹೇಳಕ್ಕೆ ಬರಲ್ಲ ನನಗೆ, ಅಷ್ಟೊಂದು ಐಟಮ್ಸ್ ಮಾಡ್ಯಾರ. ಒಂದು ಐವತ್ತು ಐಟಮ್ಸ್ ಅದಾವೇನೋ ಅಂತೀನಿ. ತುಂಬ ಮಾಡಿ ನೋಡ್ರಿ, ಇದೇನು ಭರ್ತ ಅಂತ, ಪುಂಡಿ ಪಲ್ಯ, ಕಾಳಿನ ಪಲ್ಯ, ಚಟ್ನಿ, ಕಡುಬು, ಅನ್ನ, ಹುಣಸೆ ಹಿಂಡಿ, ಕೆಂಪು ಚಟ್ನಿ, ಶೇಂಗಾ ಚಟ್ನಿ, ಮೊಸರು ಮತ್ತು ಶೇಂಗಾ ಇದೇನು ಅಗಸಿ ಹಿಂಡಿ, ನಮ್ಮ ಕಡೆ ಫೇವ್ರೇಟ್ ಇವೆಲ್ಲ. ಸಜ್ಜೆ ರೊಟ್ಟಿ, ಚಪಾತಿ, ದಪಾಟಿ, ಕಡುಬು, ಅನ್ನ, ಇಷ್ಟೊಂದು ಇದು ಊಟಕ್ಕೆ. ಮತ್ತು ಅನ್ನ ಸಾಂಬಾರು ಇರುತ್ತೆ. ಮತ್ತು ಇನ್ನೂ ಹೆಚ್ಚಾಗಿ ಇದಕ್ಕೇನು ವಿಶೇಷ ಅಂದ್ರೆ ಬಹಳ ಮಹತ್ವ ಕೊಡಬೇಕಾಗಿರೋದು ನಮ್ಮ ತರಕಾರಿ. ನೋಡಿರಿ, ಇದು ಮೆಂತ್ಯ ಸೊಪ್ಪು, ಇದು ಹತ್ತರಿಕೆ ಪಲ್ಯ. ಈ ಹತ್ತರಿಕೆ ಪಲ್ಯ ತಂದ್ರೆ ಆರೋಗ್ಯ ಎಷ್ಟು ಚೆನ್ನಾಗಿರ್ತೈತೆ. ಈರುಳ್ಳಿ, ಮೆಣಸಿನ್ಕಾಯಿ ಎಷ್ಟು ಥರ ಥರವಾಗಿ ಇವನ್ನ ವಿಧ ವಿಧವಾಗಿ ಎಲ್ಲ ಮಾಡಿಟ್ಟಾರೆ ನೋಡಿರಿ. ಎಷ್ಟೊಂದು ರೀ ಏನು ತಾಳ್ಮೆಯಿಂದ ಬೀಟ್ರೂಟು, ಮತ್ತು ಯಾವ್ದು ಚೌಳಿಕಾಯಿ ಹುರಿದಿಟ್ಟಾರ, ಶೇಂಗಾ ಮತ್ತು ಶೇಂಗಾದ ಉಂಡೆ, ಇದು ಕರ್ಚಿಕಾಯಿ ಅಂತ ಬರ್ತಾವೆ ನಮ್ಮೂರ ಕಡೆ ಉತ್ತರ ಕರ್ನಾಟಕದಲ್ಲಿ. ಕರ್ಚಿಕಾಯಿ ಇಟ್ಟಾರ, ಪಲ್ಯ, ಗಜ್ಜರಿ, ಮತ್ತು ಯಾವುದಿದು ಮೂಲಂಗಿ, ಸೌತೆಕಾಯಿ, ಎಷ್ಟು ವಿಧವಾದ ಅಡುಗೆ ಮಾಡ್ಯಾರ. ಯಾವ್ದು ಉಣ್ಬೇಕು ಯಾವ್ದು ತಿನ್ನಬೇಕು ಅಷ್ಟೊಂದು ಇರುತ್ತೆ ನಮ್ಮ ಉತ್ತರ ಕರ್ನಾಟಕದ ಅಮೃತ ಭೋಜನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ಯಾವ ಎಕ್ಸ್ಪೆಕ್ಟೇಷನ್ ಇಲ್ಲಾರ್ದೇ ಜನರನ್ನ ಕರೆಸಿ ಅವರಿಗೆ ಆಹಾರ ಪ್ರಸಾದನ ಅವರು ಸೇವನೆ ಮಾಡೋದನ್ನು ನೋಡಿ, ಅವ್ರ ಹೊಟ್ಟೆ ತುಂಬ ಊಟ ಮಾಡೋದನ್ನು ನೋಡಿ ಖುಷಿ ಪಡುವ ಆತ್ಮಗಳು ಗುರುಲಿಂಗಯ್ಯ ಬಸವ ಗಂಗಮ್ಮ ಹಿರೇಮಠ ಅವರ ಮನೆಯಲ್ಲಿ ಇಷ್ಟು ಅದ್ಭುತವಾಗಿ ವರ್ಷಕ್ಕೊಂದು ದಿನ ಮಾಡ್ತಾರೆ. ಗಣೇಶ ಚೌತಿ ನ ಬೆನಕನ ಅಮಾವಾಸ್ಯೆ ದಿನ ಇಷ್ಟು ಅದ್ಭುತವಾದ ಶ್ರೇಷ್ಠವಾದ ಅವರು ದಂಪತಿಗಳಿದ್ದಾರೆ. ಭಾಳ ಅದ್ಭುತ ಅವರು, ಆಧ್ಯಾತ್ಮಿಕರಿದ್ದಾರೆ. ಈ ಥರ ಎಲ್ಲ ವಿಶೇಷ ಭೋಜನ ಮಾಡಿ ನಮಗೆ ಎಲ್ಲರಿಗೆ ಆಹ್ವಾನ ಮಾಡಿ, ಇನ್ವೈಟ್ ಮಾಡಿ ಎಲ್ಲರಿಗೂ ಕೂಡ ಊಟ ಮಾಡಿಸಿ ನಮ್ಮ ಮುಖದಲ್ಲಿರುವ ನಗುವನ್ನು ನೋಡಿ ತೃಪ್ತಿ ಪಡುವ ಆತ್ಮಗಳಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ಭುತವಾದವ್ರು ಅದಾರ. Thank you, thank you. ನೋಡಿದ್ರೆ ನಿಮಗೂ ಬಾಯಿ ರುಚಿ ಬರ ನೋಡಿ ಬಿಟ್ಟ ತಕ್ಷಣ ಬಾಯಾಗ ನೀರು ಬರಾತಿರ್ಬೇಕಲ್ಲ, ಈ ಥರ ಇರುತ್ತೆ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಭೋಜನ ಅಂದ್ರೆ. ಎಸ್, ಓಕೆ ಮಾ, thank you, thank you, thank you Gangamma, Gurulingaiah ಗುರುಗಳೇ.